ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನೋಡ್ತಾ ಇರ್ಬೋದು ಸೆಕೆಂಡ್ ರೌಂಡು ಕೆನಾನ್ ಫೈರಿಂಗ್ ಇದೆ. ಎಲ್ಲ ನಮ್ಮ 14 ಆನೆಗಳು ಕೂಡ ಬರ್ತಾ ಇದ್ದಾರೆ ಎಕ್ಸಿಬಿಷನ್ ಗ್ರೌಂಡ್ಸ್ಗೆ. ಫಸ್ಟ್ ರೌಂಡು ತುಂಬ ಚೆನ್ನಾಗಿತ್ತು. ನಮ್ಮ ಶ್ರೀಕಂಠ ಸ್ವಲ್ಪ ಎದುರುಕೊಂಡ, ಅದು ಮಾಮೂಲಿ ಹೊಸ ಆನೆ ಅಲ್ವಾ. ನೆಕ್ಸ್ಟ್ ಈ ಸತಿ ನೋಡಬೇಕು ಯಾವ ಥರ ಅದು ಪರ್ಫಾರ್ಮೆನ್ಸ್ ಮಾಡುತ್ತೆ ಅಂತ. ನಮ್ಮ ಹಳೆ ಆನೆಗಳು ಯಾವುದೇ ರೀತಿ ಎದುರಲ್ಲ. ನೋಡಬೇಕು ಶ್ರೀಕಂಠ ಇವತ್ತು ಯಾವ ಥರ ನಿಲ್ತಾನೆ ನಮ್ಮ ಫಿರಂಗಿ ಗುಂಡಿಗೆ ಅಂತ. ನೋಡ್ಬೋದು ನಮ್ಮ ಎಲ್ಲ ಆನೆಗಳು ಸಾಲಾಗಿ ಬಂದು ನಿಂತ್ಕೋತಾವೆ ಇವಾಗ. Second round cannon firing. ನಮ್ಮ ಧನಂಜಯ, ಲಕ್ಷ್ಮಿ, ರೂಪ, ಮಹೇಂದ್ರ, ಲಕ್ಷ್ಮಿ, ಅಭಿಮನ್ಯು ನೋಡ್ತಾ ಇರ್ಬೋದು. ನಮ್ಮ ಕಂಜನ್, ರೂಪ. ಕುದುರೆಗಳು ಕೂಡ ಜಾಸ್ತಿ ಬಂದಿದೆ ಇವತ್ತು ಫಸ್ಟ್ ಟೈಮ್ ಪ್ರಾಕ್ಟೀಸ್ಗಿಂತ. ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಈಗ ಫಸ್ಟ್ ರೌಂಡು. ಎಲ್ಲ ಕ್ಲೀನಿಂಗ್ ಮಾಡಿ ಈಗ ಸ್ಟಾರ್ಟ್ ಮಾಡ್ತಾರೆ ನೋಡಿ.
ನಮ್ಮ ಮೊದಲನೇ ದಿನಕ್ಕಿಂತ ಇವತ್ತು ಸಿಕ್ಕಾಪಟ್ಟೆ ಸೌಂಡು. ಸೆಕೆಂಡ್ ರೌಂಡ್ ಇವಾಗ. ಮೂರನೇ ರೌಂಡು ಸ್ಟಾರ್ಟ್ ಮಾಡ್ತಾರೆ ಈಗ. 2 ರೌಂಡ್ ಆಗಿದೆ. ನೋಡೋದು, ಯಾವುದೇ ಆನೆ ಏನೂ ಗಾಬರಿ ಆಗಿಲ್ಲ ಇವತ್ತು. ನೋಡೋದು ನಮ್ಮೆಲ್ಲ ಆನೆಗಳು. ಎಲ್ಲ ಧೈರ್ಯವಾಗಿ ಮುನ್ನುಗ್ತಿದ್ದಾವೆ ಆನೆಗಳು ಇವತ್ತು.
ನೋಡಿ, ಒಂದು ಇದು ಎಲ್ಲ ಧೈರ್ಯಶಾಲಿಯಾಗಿ ಎಲ್ಲ ಮುಂದೆ ಬರ್ತಿದೆ. 3 ರೌಂಡು ಮುಗೀತು. ಈಗ ನೋಡಿ, ನಮ್ಮ ಸುಗ್ರೀವ ಎಲ್ಲ ಸಂಸ್ಕಾರ ಮಾಡ್ತಿದೆ. 3 ರೌಂಡ್ ಅದು ಎದುರುದನ್ನೇ ಮುಂದೆಟ್ಟಿ ಬರ್ತಾ ಇದೆ ನಮ್ಮ ಎಲ್ಲ ಗಜಪಡೆಗಳು. ಏನು ಸಗದಾಗಿ ಬರ್ತಿದೆ ನೋಡಿ, ಒಂಚೂರು ಭಯ ಪಡ್ದೇನೆ. 3 ರೌಂಡ್ ಮುಗೀತು.
ನಮ್ಮ ಕುದುರೆಗಳು ಹಾಗೂ ಆನೆ ಯಶಸ್ವಿಯಾಗಿ 2ನೇ ರೌಂಡ್ನ ಮುಗಿಸಿದೆ. ಇನ್ನೊಂದು ರೌಂಡ್ ಬಾಕಿ ಇದೆ, 3ನೇ ರೌಂಡು. ನಮ್ಮ ಎಲ್ಲ ಆನೆಗಳು ವಾಪಸ್ಸು ಅರಮನೆ ಕಡೆಗೆ. ಮುಗೀತು ಸೆಕೆಂಡ್ ರೌಂಡು. ಇನ್ನು ಥರ್ಡ್ ರೌಂಡು ಇನ್ನೊಂದು 2 ದಿನದಲ್ಲಿ ಇರುತ್ತೆ. ಹಾಗೆ ಮರದ ಅಂಬಾರಿ ಕೂಡ ಕಟ್ತಾರೆ ಇವತ್ತು ಸುಗ್ರೀವಂಗೆ. ಎಲ್ಲ ನಮ್ಮ 14 ಆನೆಗಳು ಅರಮನೆಗೆ ವಾಪಸ್ ಆಗ್ತಾ ಇದ್ದಾವೆ. ಯಶಸ್ವಿಯಾಗಿ 2ನೇ ರೌಂಡ್ ಮುಗಿಸ್ಕೊಂಡು.